ーーね、私たちはこのように見えます。 ಏನ್ ಶುಭಾಶಯಗಳು ಪ್ರಾಪರ್ ಪ್ರೆಸ್ ಮೀಟ್ ಮಾಡ್ತಾ ಇದ್ದಾನೆ ತಮ್ಮ ನಾಡಿನ ಶುರು ಮಾಡೋಣ ನಾಡಿನ ಸಮಸ್ತ ಬಂಧು ಬಾಂಧವರಿಗೆ ಯುಗಾದಿ ಹಬ್ಬದ ಶುಭಾಶಯಗಳು ನಮ್ಮ ಹಿಂದೂ ಸಂಸ್ಕೃತಿಯ ಪ್ರಕಾರ ಹೊಸ ವರ್ಷ ಅಂತ ಹೇಳ್ತೀವಿ ಹೊಸ ವರ್ಷದ ಶುಭಾಶಯಗಳು ಅದೇ ರೀತಿ ನಾಳೆ ಬರ್ತಾ ಇರುವಂತ ಈದ್ ಕೂಡ ಹಬ್ಬದ ಶುಭಾಶಯವನ್ನ ಹೇಳ್ತಾ ಇವತ್ತು ಬೆಳಗಾವಿಯಲ್ಲಿ ಬಹಳಷ್ಟು ದಿನದ ಒಂದು ಬೇಡಿಕೆ ಇತ್ತು ನಿರ್ಮಿತಿ ಕೇಂದ್ರದ ಒಂದು ಸ್ವಂತ ಕಟ್ಟಡ ಆಗ್ಬೇಕಂತ ಇತ್ತು ಸೊ ಯುಗಾದಿ ಹಬ್ಬದ ದಿನದಂದ್ರೆ ಆ ಕಟ್ಟಡವನ್ನ ಉದ್ಘಾಟನೆ ಮಾಡಿದ್ವಿ ನೋಡಿ ಉಡುಪಿನಲ್ಲಿ ತಮಗೆ ಮೊದಲಿಂದ ಗೊತ್ತಿರೋ ಹಾಗೆ ಬಹಳ ಕಡಕ್ ಅಧಿಕಾರಿಯನ್ನ ತೆಗೆದುಕೊಂಡು ಹೋಗಿದ್ದೆ ಅಲ್ಲಿ ಲಾ ಅಂಡ್ ಆರ್ಡರ್ ಮುಂಚೆ ಯಾವ ರೀತಿ ಇರ್ತಾ ಇತ್ತು ನಾನು ಜಿಲ್ಲಾ ಉಸ್ತುವಾರಿ ಆದ್ಮೇಲೆ ಯಾವ ರೀತಿ ಲಾ ಅಂಡ್ ಆರ್ಡರ್ ಇದೆ ಅನ್ನೋದನ್ನ ತಾವೆಲ್ಲ ಮೊದಲು ಗಮನಿಸಬೇಕು ಏನ್ ಪ್ರಕರಣ ಇದೆ ಯಾವ ಕಾರಣಕ್ಕೆ ಇದನ್ನ ಲವ್ ಜಿಹಾದ್ ಅಂತ ಇದೀಗ ಯಾಕಂದ್ರೆ ಈಗ ಅದನ್ನೆಲ್ಲ ತಿಳ್ಕೊಂಡು ನಾನು ಮಾತಾಡಬೇಕು ನನ್ನ ಎಸ್ ಪಿ ಅವ್ರ ಹತ್ರ ಈ ವಿಚಾರವನ್ನ ತಿಳ್ಕೊತೀವಿ ಯಾಕೆ ದಾಖಲು ಮಾಡಿಲ್ಲ ಕೇಸ್ ಅಂತ ಅದ್ರ ಬಗ್ಗೆ ತಿಳ್ಕೊಂಡು ನಾನು ಮಾತಾಡ್ತೀನಿ

ರೈತರಿಗೆನೆ ಈಗ ಏನು ರೂಪಾಯಿ ದರವನ್ನ ನಾವು ಜಾಸ್ತಿ ಮಾಡಿದೀವಿ ಅದನ್ನ ಎಫ್ ಪಿಟ್ಕೊಳ್ಳೋದೇ ರೈತರಿಗೆನೆ ನೇರವಾಗಿ ನಾಲ್ಕು ರೂಪಾಯಿ ಹಣವನ್ನು ಜಾಸ್ತಿ ಕೊಡೋದ್ ನಿಟ್ಟಿನಲ್ಲಿ ನಮ್ಮ ಸರ್ಕಾರ ರೈತರ ಪರವಾದಂತ ಸರ್ಕಾರ ಅಂತ ಹೇಳಲಿಕ್ಕೆ ಬಯಸ್ತೇನೆ ಇನ್ನು ತಮ್ಮ ಎರಡನೇ ಪ್ರಶ್ನೆ ಅದನ್ನ ನೀವು ಜಾರ್ಜ್ ಸರ್ ಹತ್ರ ಮಾತಾಡಿ ಪ್ರತಿಕ್ರಿಯೆ ತಗೊಳ್ಳೋದು ಬಹಳ ಒಳ್ಳೆಯದು ಇಲ್ಲಿ ಬಿಜೆಪಿ ಅವರಿಗೆ ಮಾತನಾಡ್ಲಿಕ್ಕೆ ಏನು ಇಲ್ಲ ಸೊ ಹಿಂಗಾಗಿ ಇಂತ ಸುಳ್ಳ ಆರೋಪಗಳನ್ನ ಮಾಡ್ತಾ ಇದ್ದಾರೆ ಯಾವ ಇಲ್ಲ ಏನಿಲ್ಲ ಕಾನೂನು ರೀತಿಯಲ್ಲಿ ಪ್ರಕ್ರ ಪ್ರಕ್ರಿಯೆ ಆಗಿದೆ ವಿಧಾನಸಭೆಯಲ್ಲಿ ವಿಧಾನ ಪರಿಷತ್ನಲ್ಲಿ ಈ ಒಂದು ಪ್ರಶ್ನೆ ಎತ್ತಿದಾಗ ನಾನು ಕೂಡ ಅಲ್ಲಿ ಜಾರ್ಜ್ ಅವರ ಚರ್ಚೆಯಲ್ಲಿ ಭಾಗವಹಿಸಿದ್ದನ್ನ ನಾನು ನೋಡಿದ್ದೀನಿ ಅವ್ರು ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ ಯಾವ ಇಲ್ಲ ಮಧ್ಯಪ್ರದೇಶದಲ್ಲಿ ರಾಜಸ್ಥಾನದಲ್ಲಿ ಯು ಪಿ ನಲ್ಲಿ ಕೊಟ್ಟಂತ ಕಂಪ್ನಿನೇ ಕರ್ನಾಟಕದಲ್ಲೂ ಕೊಟ್ಟಿದೆ ಅಲ್ಲಿ ಏನ್ ಪ್ರೈಸ್ ಇದೆಯೋ ಅದೇ ಪ್ರೈಸ್ನೇ ಇಲ್ಲಿದೆ ಟೆಂಡರ್ನಲ್ಲಿ ಪಾರ್ಟಿಸಿಪೇಟ್ ಮಾಡಂತ ಮಾಡಿದಂಥ ಕಂಪ್ನಿ ಅದರಲ್ಲೂ ಯಾರು ಮಿನಿಮಮ್ ಬಿಡ್ ಮಾಡಿರ್ತಾರೋ ಅಂತವ್ರಿಗೇ ನಾವು ಟೆಂಡರ್ನ ಕೊಟ್ಟಿದ್ದೀವಿ ಇದಕ್ಕೆ ಇನ್ನೂ ಜಾಸ್ತಿ ಇದು ಬೇಕಂತಂದ್ರೆ ನೀವು ಮಾನ್ಯ ಇಂಧನ ಸಚಿವರನ್ನು ಕೇಳಿ ಈಗ ಒಂದ್ ತಿಂಗಳ ಹಣ ಈಗಾಗಲೇ ಜನವರಿಯ ಹಣವನ್ನ ಈಗಾಗಲೇ ನಾವು ಟ್ರೆಜರಿ ಕಳ್ಸಿದೀವಿ ಸೊ ಯುಗಾದಿಗೆ ಒಂದು ಖುಷಿ ಸುದ್ದಿ ಅಂತ ಹೇಳ್ಬೋದು ಈದ್ ಹಬ್ಬಕ್ಕೆ ಒಂದು ಖುಷಿ ಸುದ್ದಿ ಅಂತ ಹೇಳ್ಬೋದು ಎರಡು ಸಾವಿರ ರೂಪಾಯಿಯನ್ನ ಈಗಾಗಲೇ ನಾವು ಜನವರಿ ಹಣವನ್ನ ಕ್ಲಿಯರ್ ಮಾಡಿದೀವಿ ಇನ್ನು ಫೆಬ್ರವರಿ ಹಣವನ್ನು ಕೂಡ ನಾವು ಆದಷ್ಟು ಬೇಗ ಕ್ಲಿಯರ್ ಮಾಡಿದ್ವಿ ನೋಡಿ ಯತ್ನಾಳ್ ಅವ್ರಿಗೆ ಅವ್ರ ಪಕ್ಷದಿಂದ ಉಚ್ಚಾಟನೆ ಎದಕ್ ಮಾಡಿದ್ರು ನಾಲಿಗೆ ಹರಿ ಬಿಡೋದ್ರ ಸಲುವಾಗಿ ಅವ್ರನ್ನ ಉಚ್ಚಾಟನೆ ಮಾಡಿದ್ರು ಅವರು ಬಹಳಷ್ಟು ಗೌರವಾನ್ವಿತರು ನಮ್ಮ ಸಮಾಜದ ಹಿರಿಯರು ಅಂತ ಹೇಳಿ ನಾವು ಕೂಡ ಅವ್ರಿಗೆ ನಮ್ಮ ಚೌಕಟ್ಟಿನಲ್ಲಿ ನಾವು ಆದ್ರೆ ಅವ್ರು ಮಾತಾಡೋ ರೀತಿಯನ್ನ ನೋಡಿದ್ರೆ ಅವ್ರಿಗೆ ಎಲ್ಲೋ ಅವ್ರ ನಾಲ್ಗೆಗೆ ತಲೆಗೆ ಕನೆಕ್ಷನ್ ತಪ್ಪಿದೆ ಅಂತ ಅನ್ಸುತ್ತೆ ಅವ್ರಿಗೆ ಒಳ್ಳೇದಾಗ್ಲಿ ಭಗವಂತನ ಆಶೀರ್ವಾದ ಅವ್ರಿಗೆ ಇರ್ಲಿ ಅವ್ರ ಹೊಸ ಆದಷ್ಟು ಬೇಗ ಅವ್ರ ಹೊಸ ಪಕ್ಷವನ್ನ ಕಟ್ಟಿ ರಾಜ್ಯದಲ್ಲಿ ಸಂಘಟನೆ ಮಾಡ್ಲಿ ಅಂತ ನಾನು ಬಯಸ್ತೇನೆ ಅದ್ರ ಬಗ್ಗೆ ನಾನು ಏನು ಮಾತನಾಡ್ಲಿಕ್ಕೆ ಬಯಸೋದಿಲ್ಲ ಯಾವ ಹಣಿನೂ ಇಲ್ಲ ಯಾವ ಟ್ರ್ಯಾಪ್ನು ಇಲ್ಲ ಈಗಾಗಲೇ ಪರಮೇಶ್ವರ್ ಸರ್ಗೆ ದೂರನ ಕೊಟ್ಟಿದ್ದಾರೆ ಸತ್ಯತೆ ಹೊರಗಡೆ ಬರಬೇಕು ಸದನದಲ್ಲಿ ಮಾತಾಡಿದ್ದಾರೆ ಅಂತಂದ್ರೆ ಜವಾಬ್ದಾರಿಯಿಂದ ಮಾತಾಡಿದ್ದಾರೆ ಅದೇನ್ ಸತ್ಯತೆ ಇದೆಯೋ ಅದು ಹೊರಗೆ ಬರ್ಲಿ ಆಮೇಲೆ ಅದಕ್ಕೆ ನಾನು ಉತ್ತರವನ್ನು ಕೊಡ್ತೀನಿ ಏಪ್ರಿಲ್ ತಲೆ ಎಷ್ಟು ಸರಿ ಅಂತ ನಾನು ಸ್ತ್ರೀಗಳ ಬಗ್ಗೆ ಒಂದು ಮಾತನ್ನೇ ಹೇಳ್ಬೇಕಂದ್ರೆ ಮೊನ್ನೆ ಅವರು ಪ್ರೆಸ್ ಮೀಟ್ ಅನ್ನ ನಾನು ನೋಡಿದೆ ಅವ್ರು ಮಾತಾಡೋದನ್ನ ನಾನು ಕೇಳಿದೆ ಸುಮಾರು ಎಂಬತ್ತು ಪರ್ಸೆಂಟ್ ಬಿಜೆಪಿಯಲ್ಲಿ ಅಂತ ಮಾತಾಡಿದ್ರು ಅದರಿಂದ ನನ್ನ ಮನಸ್ಸಿಗೆ ಬಹಳ ನೋವಾಗಿದೆ ನಮ್ಮೆಲ್ಲರ ಮನಸ್ಸಿಗೆ ಬಹಳ ನೋವಾಗಿದೆ ಯಾಕಂದ್ರೆ ಪಂಚಮಸಾಲಿ ಹೋರಾಟನಲ್ಲಿ ಪಕ್ಷಾತೀತವಾಗಿ ಎಲ್ಲಾ ಪಕ್ಷದ ಮುಖಂಡರು ನಾವು ಭಾಗವಹಿಸಿದ್ವಿ ಬಹಳಷ್ಟು ಜನ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಲಿಂಗಾಯತ ಆರಿಸ್ ಬರ್ಲಿಕ್ಕೆ ಬೇರೆಯವರು ಆರಿಸ್ಬರ್ಲಿಕ್ಕೆ ರಿಸರ್ವ್ ಮೂರು ರಿಸರ್ವ್ ಕಾನ್ಸ್ಟಿಟ್ಯನ್ಸಿ ಇದಾವೆ ಮೂರು ರಿಸರ್ವ್ ಕಾನ್ಸ್ಟಿಟ್ಯನ್ಸಿನಲ್ಲಿ ನಮ್ಮ ಪಕ್ಷದ ಅಭ್ಯರ್ಥಿಗಳು ಎರಡರಲ್ಲಿ ಗೆದ್ದು ಬರ್ಲಿಕ್ಕೆ ಲಿಂಗಾಯತರು ಮತ್ತು ಪಂಚಮಸಾಲಿಗಳು ಕಾರಣ ಅನ್ನೋದನ್ನ ನಾನು ಬಹಳ ಸ್ಪಷ್ಟವಾಗಿ ಹೇಳಲಿಕ್ಕೆ ಬಯಸಿದೆ ಅದಕ್ಕೆ ಶ್ರೀಗಳು ಏನ್ ಮಾತಾಡಿದ್ರಲ್ಲ ಏಟಿ ಪರ್ಸೆಂಟ್ ಬಿಜೆಪಿ ಅಂತ ಅದು ಯಾಕೋ ಎಲ್ಲೋ ನನ್ನ ಮನಸ್ಸಿಗೆ ನೋವಾಗಿದೆ ಶ್ರೀಗಳು ಈ ರೀತಿ ಮಾತನಾಡಬಾರ್ದಾಗಿತ್ತು ಇನ್ನು ಯಾಕಂದ್ರೆ ಇಡೀ ಪಂಚಮಸಾಲಿಗಳನ್ನ ಏನು ನಾವು ಅವ್ರಿಗೇನು ಯತ್ನಾಳ್ ಅವ್ರಿಗೇನು ನಾವು ಕೊಟ್ಟಿಲ್ಲ ಮತ್ತೆ ಅವ್ರ ವೈಯಕ್ತಿಕ ವಿಚಾರ ಆಗುತ್ತೆ ಅವಾಗ ಏನ್ರಿ ನಾನು ಕಾಂಗ್ರೆಸ್ ಪಕ್ಷದವ್ರು ಅವ್ರು ಬಿಜೆಪಿ ಪಕ್ಷದವ್ರು ಎಲ್ಲಾದ್ರೂ ಆ ರೀತಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ ಸಮಾಜ ಬೇರೆ ಪಕ್ಷ ಬೇರೆ ಸ್ವಾಮೀಜಿ ನೋಡಿ ಪಕ್ಷಗಳು ಸರ್ಕಾರಕ್ಕೆ ಯಾವಾಗಿದ್ರು ಮುಂಚೆಯಿಂದ ಸ್ವಾಮೀಜಿಗಳಾಗ್ಲಿ ಮಠಮಾನ್ಯರಾಗ್ಲಿ ಅವ್ರು ಅವ್ರಿಗೆ ಮಾರ್ಗದರ್ಶನವನ್ನ ಕೊಡ್ಬೇಕು ಎಲ್ಲಾದ್ರೂ ಏನಾದ್ರು ತಪ್ಪಿದ್ರೆ ಇದನ್ ಮಾಡಿದ್ರೆ ಆದ್ರೆ ಎಲ್ಲ ಕಡೆ ಒಂದು ಇತಿಮಿತಿ ಅಂತ ಇರಬೇಕು ಅದು ಅತಿ ಆಗ್ಬಾರ್ದು How sure. about sure.